नैनों में सपना, सपनों में सजना, सजनों पे दिल आ गया, क्यों सजनों पे दिल आ गया, क्यों सजनों पे दिल आ गया.
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ.
ಹೌದಾ?
ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಟಾಟ. ಏನೈತಿ ಸೊಂಟ ಇದ್ದಂಗ ಕುದಲ ಕಟ್ಟ, ಏನೈತಿ ಸೊಂಟ ಇದ್ದಂಗ ಕುದಲ ಕಟ್ಟ, ಈಕಿ ಚಿಂತ್ಯಾಗ ಒಟ್ಟ ಹೋಗವಲ್ದಯ್ಯಪ್ಪ ಹೋಗ.
ಹೌದಾ? ಮೊನ್ನೆ ತರ್ಲಕ ಹೋಗಿದ್ದೆ ಸ್ಟಾರ, ಅಂಗಡ್ಯಾಗ ಕುಂತಿದ್ದ ಈ ಫಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟ ನಾ ಫೋನ್ ಪೇ ನಂಬರ. ಚಲುವತ ನೋಡ, ಚಲುವತ ನೋಡ ವಾಟ್ಸಪ್ ಕಾಲ, ನನ್ನ ತಡಿಯೋರ ಯಾರ? ಚಲುವತ ನೋಡ ವಾಟ್ಸಪ್ ಕಾಲ, ನನ್ನ ತಡಿಯೋರ ಯಾರ? ಮಾಡ್ತೀವ್ರಿ ಕವಿಗಳ, ನಿಮ್ಗೂ ನಮಸ್ಕಾರ.
ಬಾಯಿ ಅವ್ರ, ನಿಮ್ಮದು ನಿಮ್ಮಂತೆ ಕೈ ಇಟ್ಕೋರಿ, ನಿಮ್ಗ ಒಂದು ದೊಡ್ಡ ನಮಸ್ಕಾರ.
ಏನ
ನಾನು
ಅಲ್ಲೋ ಕವಿ, ಎದ್ದು ಕೂಡ್ಲೆ ನಾನು ನೋಡ ನೋಡ್ತೀನಿ, ಅದೊಂದು ಡಬ್ಬಿ ಕೊಳ್ಳಿಗೆ ಹಾಕೊಂಡವ್ ನಾನು ಎಣ್ಣೆ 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 ಅಂತ ಮಾರ್ಕೊಂತ ಬರ್ತೀಯಲ್ಲ, ಒಂದು ಸಲ ನಿನ್ನ ಡಬ್ಬ್ಯಾಗ ಒಳಗ ಹೊರಗ ಕೈ ಹಾಕಿ ಸ್ವಚ್ಛಗ ನಿನ್ನ ಡಬ್ಬಿ ತೊಳ್ದಿ ಅನ್ಲೆ, ಒಂದ್ ನಮೂನೆ ಗೊಮ್ಮ ಅಂತ ನಾರ್ತೈತಿ.
ಏ ಹೆಂಗ ನಾರ್ತೈತಿ ಗಮ್ ಅಂತ?
ಅದಾನೋ ನಿನ್ನ ಗಾಂಧಿನಿ ಡಬ್ಬಿ ನಾರ್ತೈತಿ ಅಂದೆ.
ಎಲ್ಲಾ ಎತ್ತಿ ಮಾರು ಹೂವಿನ ಹುಡುಗಿ, ನಾನ್ ಎಣ್ಣೆ ಬಗ್ಗೆ ಅಟ್ಟು ಕೇವಲ ಮಾತಾಡಕ್ ಹೋಗ್ಬೇಡ. ಯಾಕಂದ್ರೆ ನಿನಗಿನ್ನ ಎಣ್ಣೆ ರುಚಿನ ಹತ್ತಿಲ್ಲ. ನನ್ನ ಬಿಳಿ ಕುಶ್ಬಿ ಎಣ್ಣೆ ತಗೊಂಡ ನಿನ್ನ ಬೋಗಣ್ಯಾಗ ಹಾಕಿ ಒಗ್ಗರ್ನಿ ಕೊಟ್ಟ ಮ್ಯಾಗ ತಿಳಿತೈತಿ ನಾನು ಎಣ್ಣೆ ಮಹತ್ವ ಎಂತದೈತಿ ಅಂತ.
ಅಲ್ಲಲ್ಲ, ಎಣ್ಣೆ ಬಗ್ಗೆ ಬಾಳ ತಿಳ್ಕೊಂಡು ಬಿಡು.
ತಿಳ್ಕೊಂಡಾಗ ಮಾಡ್ಬೇಕಾಕತ್ರಿ ನಿಮ್ಮಂತ ಹೆಂಗಸರ್ ಜೋಡಿ ವ್ಯಾಪಾರ.
ಎಷ್ಟು ಮಹತ್ವ ಐತೆ ನಿನ್ನ ಎಣ್ಣೆಯಾಗ.
ಯಾಕ ಒಂದ್ ಸಲ ತಗೊಂಡ್ ನೋಡಲ ನಾನ್ ಎಣ್ಣಿ.
ಕವಿ ಕವಿ, ನನಗೂ ನಿನ್ನ ಎಣ್ಣೆ ಬೇಕು.
ಯಪ್ಪ, ನಿನಗೂ ಬೇಕಾತ ನನ್ನ ಎಣ್ಣೆ?
ಇನ್ನೊಂದ್ ಸ್ವಲ್ಪ ಎತ್ತು.
ನೋಡ್ ಹುಡುಗಿ, ನಿನಗೆ ಎಣ್ಣೆ ಬೇಕಾತ ತಿಳಿ, ಚಲೋ ಗಾನ ಆಡ್ಸಿದ್ ಬಿಳಿ ಕುಶ್ಬಿ ಎಣ್ಣಿನ ಕೊಡ್ತಾನ.
ಹಾ.
ಒಂದ್ ವಾರ ತಕ ನರಿಬೇಕು ಬೋಗನ, ಒಂದ್ ವಾರ ತಕ.
ಆ ಒಂದ್ ವಾರ ನಾರ್ತೈತಿ? ಯಾಕ ಅದ್ಯಾಕ ನಾರತ್ತ?
ಇನ್ನೊಮ್ಮೆ ಬರ್ಬೇಕಲ್ಲ, ಎಣ್ಣೆ ಕೊಡ್ರಿ ಮಾಮ ಅಂತ.
ನೀ ಕೌಡ್ ಕವಿ ಎಂತದರ ಯಾಕಾಕ ನನಗ್ ಗೊತ್ತಿಲ್ಲ, ಆದ್ರ ಚಲೋತ್ತಗ ಎಣ್ಣೆ ಹಾಕ.
ನೋಡ್ ಮಾಲ, ನಾನ್ ಎಣ್ಣೆ ತಿಂದವ್ರ ಎಟ್ಟು ಉದ್ದಾರಾಗಿಲ್ಲ ಕುಚನೂರ ಕೇಳ್ಕೊಂಡ್ ಬಾ ಮತ್ತ.
ಹಾ.
ಆದ್ರ ನಿಂದ ತಪ್ಪ, ನಾ ಏನ್ ಮಾಡ್ಲಿ?
ನಂದೇನು ತಪ್ಪ?
ಅಲ್ಲ ಹುಡುಗಿ, ಅದನ್ನ ನೀನು ಕುಡುಕಿ ಹಸಿನಾಗಿ ತೊಳಿಲಾರ್ದ ವಾಡ ಮಾಡಿ ಅದ್ರಾಗ ಹಾಕ್ಸ್ಕೊಂಡ್ರ ಗಮ್ ಅಂತ ನಾರದ್ ಬಿಟ್ಟಿತ್ತನದ.
ಏ ಕವಿ, ಹಂಗೆಲ್ಲ ನನ್ನ ಕುಡುಕಿ ಬಗ್ಗೆ ಮಾತಾಡಕ್ ಹೋಗ್ಬೇಡ. ವಾರದಾಗ 2 ಸಲ ಒಳಗ ಹೊರಗ ಕೈ ಹಾಕಿ ಸ್ವಚ್ಛಗ ತಿಕ್ಕಿ ತೊಳಿತೀನಿ ನನ್ನ ಕುಡುಕಿನ.
ಆತ್ ಬಿಡು, ಎಣ್ಣೆ ಏನ್ ಇಲ್ಲೇ ಹಾಕ್ಲು ಏನ್ ಅಲ್ಲೇ ಮನಿ ಕಡೆನ ಬರ್ಲು?
ಆ ಬಾ ಮನೆಗ್ ಉಂಡ ಗಿಂಡ ಮುಕ್ಕೊಂಡ್ ಎದ್ದ ಹಾಕಿ ಹೋಗುವಂತಿ. ಯಾವದವ್ಲೆ ಇಲ್ಲೇ ಹಾಕ ಇಡಿ ನೋಡ.
ಬಾಯಿಯವ್ರ
ಇಲ್ಲಿ ಕೇಳ, ಸರಿಯಾಗಿ ನಿನ್ನ ಮಾಪಿಡುದು ನೋಡಿ ಹಾಕ. ಎಲ್ಲೈತ್ ನೀನ್?
ಮಾಡಿ ಮಣಿ ಎಲ್ಲಿ ಮಾಡಿ ಮಣಿ.
ಬಾಯಿಯವ್ರ ಕರೆಕ್ಟ್ ಹಿಡಿದ್ರ ಮೊದಲ ನಾವು ಸಬ್ಸಿಡಿ ತುಂಬಿ ಎಣ್ಣೆ ತಂದಿರ್ತೀವ.
ಅವ್ವ
ಒಂದ ಹನಿ ತೆಳಗ್ ಬಿದ್ರು ಲುಕ್ಸ ನನಗಾಕತ್.
ಹಾ
ಕರೆಕ್ಟ್ ಮಾಪ್ ಹಿಡಿದ್ರ ಹಂಗಾರ ಶುರು ಮಾಡೋಣ ಎಣ್ಣೆ ವ್ಯಾಪಾರ.
ಹಿಡ್ದಿನ ಹಾಕ ಮೊದಲ ಹಾಕ. ತಡ್ಕೋ ತಡ್ಕೋ, ಮೊದಲ್ ನಿನ್ನ ಮಾಪಿಲೆ ಹಾಕ್ಬೇಕು ನನಗ.
ಮಾಪಿಡಿ
ನಿನ್ನ ಮಾಪೆಲ್ಲ ತೋರ್ಸ್ ನನಗ.
ಅಲ್ಲಿ
ತಗೋ ನೋಡು, ಒಂದೊಂದ್ ಸಾಮಾನು ಎಲ್ಲೆಲ್ಲರ.
ಏ ಬಂಟಿ,
ನಿನ್ ಸಾಬೂನ್ ಸ್ಲೋನಾ
ಜೀವ ನೆನ್ಸಂಗಿಲ್ಲ.
ಹಾಕ. ಎಲ್ಲೆಲ್ಲ ಎಲ್ಲೆಲ್ಲಿ ನೋಡಿಲ್ಲಗ.
ಜಿಬಿ ಐತೇನ?
ಏ ಏನ್ ಎಣ್ಣೆ ಹಾಕಿದಿಲ್ಲ? ಏನ್ ಏಟ್ ಹಾಕಿದಿ? ಆಗ ಅರ್ಧ ಕೆಜಿ ಚೆಲ್ಲೈತಿಯಪ್ಪ, ಎಣ್ಣೆ ಚೆಲ್ಲೈತಿ, ಸಮಾಧಾನ. ಲೇ ಏಟ್ ಹಾಕಿದಿಲ್ಲ ನೋಡಿಲೆ, ಅರ್ಧ ಕೆಜಿಗೆ ಇಲ್ಲ ಐತ್ ನೋಡು. ಈ ಈ ಈ ಕೆಜಿಗೆ ಬರ್ತೈತೆ ಅದ ಎಣ್ಣೆ.
ಅಲ್ಲ ಹುಡುಗಿ, ಹುಡುಗಿ ನಾ ತುಂಬುವಂಗ ನಿನ್ ಮುಂದೆ ಹಾಕೇನಿ, ಅದ ನಿನ್ನ ಗೇಜಿ ಬರ್ಲಿಕ್ಕ ನಾ ಏನ್ ಮಾಡ್ಲಿ?
ಹಾ
ಮಾಲ ಎಣ್ಣೆ ಕುಡಿಕ್ ನೋಡಾಕ್ ಸಾಂದಿದ್ರು ಅವ್ರ ತಳಾಬ ಬಿಟ್ಟಾನ. ಇದನ್ನ ಮಾಡಿದ ಕುಂಬಾರ.
ತಳ ಎಲ್ಲರ ಹಿಂಬಿಟ್ಟನಂತ ಕಮ್ಮಿ ಹಾಕಿದಿ, ನಾ ಬಿಡೋ ಮಗಳ ಅಲ್ಲ.
ಬಾಯಿಯವ್ರ ನಿಮ್ ಎಣ್ಣೆ ಕುಡುಕಿ ನೋಡಿದ್ರ ನಮ್ಮ ಚಾಪುರ್ ಮುಂದಿನ ಹಳಿ ಬಾವಿನ ನೆನಪಿ ಬರಾಕ್ತೈತಿ.
ಅಯ್ಯೋ ಪಾಪ,
ನಿನಗೆ ಎಟ್ ಬೇಕ ಅಟ್ಟ ಹಾಕ್ತೇನೆ ಬಾರ ನನ್ನ ರಾಣಿ.
ಹಾಕ್ತೀಯಾ? ಮತ್ತೆ ತಡ ಚಲ್ ಮಾಡಂಗಾರ ಹಾಕಕ ಬಾ.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ ಚಂದನಾರತವ ಕೂದಲ. ನಾ ಬರ್ತೋನಂತ ತೆರೆದಿಟ್ಟಿರ್ತಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ.
ಹೌದಾ?
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಚುನುಮರಿ ಅನ್ನು, ಚುನುಮರಿ ಅನ್ನು.
ಕರೆ ಕರೆ ಬಾ ಅಂತೇಳ ಅವಂಗ. ಆ ಚುಮ್ಮರಿ ನಮ್ಮಪ್ಪ ಹೋತ ಮರಿ.
ನಿಮ್ಮವ್ ಹೆಣ್ಮರಿ.
ವಾಟಿಕ ಶಾಂಪೂ ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು, ಕಾರ್ತಿಕ ಶಾಂಪು, ಕ್ಲಿನಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ನಾ ಬರ್ತನಂತ ತೆರೆದಿಟ್ಟಿರ್ತಾಳ ಅವರ ಮನೆಯ ಬಾಗಿಲ. ನಟದತಿ ಸಣ್ಣಗ ಲವ್ ಸ್ಟೋರಿ, ಮನಸ್ಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಿಕೊಂಡ ಹೆಜ್ಜಿ ಹಿಡಿದಳವೆಲ್ಲ ಅನ್ನುವಂಗ ಸಂಸಾರಿ. ಬಡಿವರ ಮಾಡ್ತಾಳ ಭರ್ಜರಿ, ಗುಣದಾಗ ಪಟ ಬಂಗಾರರಿ. ಬಂಗಾರಿ ವರ್ಣಕ ಸಿಂಗರಿಗೆ ನಾವು ಕಡಿಮೆ ಇಲ್ದಂಗ ಬೆಳೆದಾಳ್ರಿ. ಗದ್ದ ನೋಡಿರ, ಗದ್ದ ನೋಡಿರ, ಗದ್ದ ನೋಡಿರ ಮುದ್ದಾಡುವಂಗ ಅಕ್ಕೈತಿ ಬಂಗಾರಿ ಹಂಗ ಮಾಡಿ.
ಹೋತು ನಂದು ಹೋತ್.
ಹಿಡಿದು ಮಾವ, ಎಲ್ಲಿ ಹೋಗಿಲ್ಲ, ಇಲ್ಲೇ ಐತಿ ಹಿಡ್ದು.
ಯಪ್ಪ ಬಾಯ್ಲಿ.
ಅಯ್ಯವ್ವ.
ಏ हरे राम कृष्ण जगन्नाथ प्रेमन क्या हुआ? क्या भी नहीं न हुआ. ಅಪ್ಪ ಬಾಯ್ಲೆ. ಏನು ಕಳ್ಕೊಂಡಿ? ಎಲ್ಲಿ ಕಳ್ಕೊಂಡಿ? ಹೋಗಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡು. ಹೋದವನು ಒದ್ದು ಹೊರ ತರ್ತಾರ ಇಲ್ಲಿ. ಹಾಗೆ.
ಏ, ನಿಮ್ಮ ಅವನ ತಿಪ್ಪಿ ಕುನ್ಯಾ ಹುಟ್ಟಿದಕಿನ.
ಯಾಕೋ ನಿಮ್ಮ ಅಪ್ಪನ?
ನಾ ಹೋತಂದದ್ದು ನನ್ನ ಮರ್ಯಾದೆ ಇವ, ನನ್ನ ಮರ್ಯಾದೆ.
ಏ, ಎಣ್ಣಿ ಮೇಲೆ ಎಣ್ಣಿ.
ಏ.
ಏಯ್, you don't tell ಅರ್ಧ ಕಿಲೋ ಬೆಲ್ಲ. ಸುಮ್ಮನಿಲ್ಲ.
ಇಲ್ಲ.
ಯಪ್ಪ, ನಾ ನಿನ್ನ ಕಣ್ಣಿಗೆ ಹೆಂಗ ಕನಗತ್ತೀನಿ?
ಹ್ಮ್.
ನಾನು ಕಾಗಿ ಕಣ್ಣಂಗ್ ಕಾಣತ್ತೀನಿ ಅಥವಾ ಗೂಗಿ ಕಣ್ಣಂಗ್ ಕಾಣತ್ತೀನಿ?
ಯವ್ವ ಯವ್ವ, ಅಳ್ಳಾಕ್ ಹೋಗ್ಬೇಡ ಯವ್ವ. ನಿಂಗ ಅತ್ತೆ ಅಂದ್ರ ನನಗ ಸಣ್ಣ ಮಗಳ ತರ ಕಾಣ್ತೀನಿ ನೋಡ. ಈ ಹಲ್ಕ ನನ್ನ ಮಗನ ಕೈ ಕೊಟ್ಟು ಕುಣ್ಯಾಕತ್ತಿ. ಹೆಂಗ್ ನಿಂತ ನೋಡ್ರಿ ಮಗ. ಮಾಡು ಮಟ್ಟ ಮಾಡಿ ನಾ ಏನು ಮಾಡೇ ಇಲ್ಲ ನಾವ್ರಂಗ ಕರಿ ಮಾರಿ ಹಡ್ಸಿಗನ ಮಗನ. ಅಲ್ರಿ, ಯಾರೇ ಬದಾಮಿ ಬನಶಂಕರಿ ಗುಡಿ ಹೋದಾಗ ಬಾಳೆಕಾಯಿ ತಿನ್ಕೋತ ನಿಂತಿರ್ತಾರಲ್ಲ, ಆ ಕರಿ ಮಂಗ್ಯ ಕೆಂಪ್ ಮಂಗ್ಯ ಅವಳು ನಿಂತಿರ್ತಾರಲ್ಲ, ಹಲ್ಲು ಕಿಸೋತ್ ಈಶನಾಂಗ ಹಾಂಗ ನಿಂತಾನ ಮಗ.
ನಮಸ್ಕಾರ ರೀ ಯಜಮಾನ್ರ. ಯಾವಾಗ ಬಂದ್ರಿ? ಇದನ್ ಕರ್ಕೊಂಡ್ ಮದಿಗ್ ಹೋದ್ರ ಇದ್ದಡ್ ತಿಂದಿದ್ರಿ ಬತ್ತ.
ನಿಮ್ಮಂತವ
ಯಾವಾಗ ಬಂದ್ರಿ ನೋಡೇ ಇಲ್ಲಲ್ಲ.
ನಾವಳೆ ಬನ್ಯವ,
ನೀ ಯಾಕೆ ನೋಡ್ತಿಪ್ಪ?
ಎದ್ದೋಗು
ಮಗ್ಗಲ್ದಾಗ ಒಂದ್ ಕಮ್ಮನ್ ಹುಡುಗಿ ನಿಂತಂದ್ರ ನಮ್ಮಂತವ್ರು ಬಂದದ್ದು ಎಲ್ಲಿ ಕಾಣ್ಬೇಕು ನೀನ್ ಕಣ್ಣಾಗ?
ಯಪ್ಪ, ಹಂಗ ಮಾತಾಡ್ಬೇಡು. ಅವ್ರು ಬಾಳ ಚಲೋ ಒಳ್ಳೆ ಮನುಷ್ಯರು ಅದಾರ.
ನಾವಳೆ ಬನ್ಯವ, ನಾವಳೆ ಬನ್ಯವ.
ಏ ನಿಮ್ಮ ಅವನ ನೀ ತೋರ್ಸ್ಲಾರ್ದ ಏನ್ ಮಾಡ್ತೀವ?
ಎದ್ದೋಗ.
ಮಾಡಾಕ ನಿತ್ತಿ ಮುಚ್ಚ ಬಾಯ್ ನಿಮ್ಮ ಅವನ. ತಮ್ಮ, ನನ್ನ ಮಗಳದು ಇನ್ನು ಬಾಳ ಸಾಂದೈತಿ ಓ ತಮ್ಮ, ಸಾಂದೈತಿ.
ಏನ್ ಏನ್ ಏನ ಏನು
ಸಾಣದ್ರಿ.
ವಯಸ್ಸು ಮಗನ ವಯಸ್ಸ.
ಏನು ತಗದಿ, ಏನು ತಗದಿ?
ತಗದಿಲ್ಲೇನೋ ಯಪ್ಪ, ನೀ ಏನಾರ ನನ್ನ ವಯಸ್ಸು ಲೆಕ್ಕ ಸರಿ ಆಯ್ ವಯಸ್ಸು ಲೆಕ್ಕ ಹಾಕೊಂತ ಕುಂತೆಂದ ತಿಳ್ಕೊ, 50 ದಾರ್ತವ್ ನನಗ.
ಯವ್ವ ತಂಗಿ, ನನಗ 50 ದಾಟಿದ್ರು ನಿಮ್ಮ ಅಪ್ಪ ಹೆದರಂಗಿಲ್ಲ.
ಓಪ.
ಆದ್ರ ನೀ ಮಾತ್ರ 1ರಿಂದ 9 ಮಾತ್ರ ದಾಟಬೇಡ ಯವ್ವ.
ಹಾ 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 ಯಜಮಾನ್ರ, 1ರಿಂದ 9 ಲಾಟ್ಲಾರ್ದಂಗ ನಾನ್ ನೋಡ್ಕೊತನ. ಯಾಕ ತಿಳಿರಿ, ಪರಸ್ತ್ರೀಯರ ನನ್ಗ ಅಕ್ಕನ ಮಕ್ಳಿದ್ದಂಗ್ರಿ ಅಪ್ಪ, ಅಕ್ಕನ ಮಕ್ಳಿದ್ದಂಗ.
ಹೌದಪ್ಪ, ಇವ ಅಂದ್ರ ಬಾಳ ಒಳ್ಳೆ ಮನುಷ್ಯ ಅದಾನ. ಊರಾಗಿನ ಹೆಂಗಸರೆಲ್ಲ ಅಕ್ಕಂಗಿರಂಗ ಒಳ್ಳೆ ಮನುಷ್ಯ ಅದಾನ ಬಾಳ.
ತಂಗಿ ಬಾಳ ಮುರ್ಕ ಮಾಡ್ಬಾರ್ದ ಯವ್ವ.
ಇಲ್ಲಪ್ಪ.
ಹಿಂಗ ಮುರ್ಕ ಮಾಡಿದ ತಿಳಿನಿ ಎದ್ದದ್ದು ಮೇ ಮ್ಯಾಲ ಇಂಜಿನ್ ಸ್ಪೇರ್ ಪಾರ್ಟ್ಸ್ ಲೂಸ ಎಲ್ರ ತಳಗಿದ್ದೈತವ ಅಡ್ಡಿಲ್ರ. ಮತ್ ನಾವು ಇದನ್ನ ತಯಾರು ಮಾಡ್ಬೇಕಾರೆ ಎಷ್ಟು ತಿಡ್ಡಿ ತಿಡ್ಡಿ ತಯಾರು ಮಾಡೇನು. ಲೇ ಹಲ್ಕ ನನ್ನ ಮಗನ ಎಣ್ಣೆ ಡಬ್ಬಿ ಏನೂ ತಿಳಿಲಾರ ನನ್ನ ಸಣ್ಣ ಮಗಳ ತಲೆ ಕೆಡಿಸಿ ಹೊಡ್ಕೊಂಡು ಹೋಗ್ಬೇಕಂತ ಮಾಡಿ ಏನ್ ಮಗನ. ಸುಮ್ಮನೆ ಇಲ್ಲಿಂದ ಜಾಗ ಖಾಲಿ ಮಾಡಿದ್ರ ಸರಿ, ಇಲ್ಲಿಕ್ಕಂದ್ರ ನೀನು ಹೊಲಸು ಎಣ್ಣೆ ಡಬ್ಬಿ ಇಲ್ಲೇ ಬಿಟ್ಟು ಓಡುವಂಗ ಮಾಡ್ತಾನ ಮಗನ.
ಬೆಲ್ಲಚ್ಚ ಬೆಲ್ಲಚ್ಚ.
ಇಟ್ಟ್ಯಾಕ್ ಸಿಟ್ಟಿ ಬರಾಕತ್ತಿ ಓ ಮಾವ.
ಕರೇಶ
ಲೇ ಹಲ್ಕ ನನ್ನ ಮಗನ, ನೀ ಮಾವ ಅಂದಿ ನನ್ನ ಹೊಟ್ಟೆ ಖಾರ ಕಲ್ತೈತಿ. ತಂಗಿ ತಾಕೈ ನಡಿ ಮನಿ ಹೋಗುನು.
ಅಲ್ಲೇ ನೋಡ್ತಿ. ಆಯ್ತು ಬಿಡ್ರಿ ಮಾವನವ್ರ, ಇನ್ ನಾವು ನಡಿತೀವು.
ಇಲ್ಲಿ ನೋಡು,
ಹಾ ಬಿಡ್ರಿ ಅಪ್ಪ, ಎಳಿ ಕೈಯ ಏನಕ್ಕೇನರಿ ಮುರಿದ್ಗಿದ್ದಾವತ್ತನ.
ನೀ ಬಿಡಿಯಪ್ಪ ಮೊದಲ.
ಹಂಗಾರ
ಇದ್ರಾಗ ಮುಟ್ಟಿಸ್ಕೊಂಡ್ 3 ತಿಂಗಳು ಮುಂದಕ್ಕೆ ಹೋಗ್ಬೇಡ.
ಅದ್ ಮುಟ್ಟ ಮುಟ್ಟ
ಏನ ಬಾರಿಗೆಟ್ಟಿರಿ?
ಹಂಗಾರ ಬರ್ಲಿ ಮಲ.
ಬರ್ಗೇಟನ ಮಮ್ಮ ಟಾಟಾ
ಟಾಟಾ
ಬಾಯ್ ಬಾಯ್.
ಟು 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 ಟುಡು ಟು ಟು ನಿನ್ನ ಜೊತೆ ನಾ ಟು ಟು.
ಟಾಟಾ.
ಟಾಟಾ ಟಾಟಾ ಮಾಮ ಟಾಟಾ.
ಏ ನಿಮ್ಮ ಅವನ.
ಓ ನಿಮ್ಮಪ್ಪನ.
ಮೌನ ನಿನ್ ಕಣ್ಣಿಗೆ ಹೆಂಗ್ ಕಾಣ್ತಾನ ಇಲ್ಲಿ? ದೇವ್ ನಿತ್ತಂಗಿ ನಮನಿ ನಿತ್ತಾನ. ಆ ಮಗ ಟಾಟಾ ಮಾಡಣ, ತಾನು ಟಾಟಾ ಆತಾಳ. ನಡಿವ ನಿಮ್ಮ ಅವ್ನ ನಡಿ, ನಿಮ್ಮ ಅವನ ಕೊಂದ ಈ ಭೂಮಿಯಾಗ ಬಂದಿವ.
ಏ ಪಾಪ, ಸುಳ್ಳು ಹೇಳಬೇಡ. ಅಲ್ಲ, ಹುಟ್ಟುವಾಗ ನಮ್ಮ ಅವ್ವನ್ನ ನೋಡ ಇಲ್ಲ, ನಮ್ಮ ಅವ್ವನ ಹೆಂಗ ಕೊಲ್ತಿ ನಾನು?
ತಂಗಿ, ನೀನು ನಿಮ್ಮ ಅವನ ಹೊಟ್ಟೆಯಾಗಿದ್ದ ಹಿಂಗ ಹಠ ಮಾಡ್ತಿದ್ ನೋಡುವ.
ಹ್ಮ್.
ಅದಕ್ಕ ನಿಮ್ಮವ್ವ ನಿನ್ನ ಮಾತಿಗೆ ಮರುಳಾಗಿ 9 ತಿಂಗಳದಾಗ 3 ತಿಂಗಳ ಕಮ್ಮಿ ಮಾಡಿ 6 ತಿಂಗಳಕ ನಿನ್ನ ಭೂಮಿಯಾಗ ಬಿಟ್ಟು ಹೋದಳ. ನಾವು ನೀ ಯಾವಾಗ ಈ ಭೂಮಿ ಮೇಲೆ ಬಂದ್ ನೋಡ, ಅವಾಗ ನಾನು ಹೆಂತ ಕೈಲಾಸ ಇರ್ತ ಯವ್ವ, ಕೈಲಾಸ ಇರ್ತ.
ಹೌದಾ ಪಾಪ? ಹೌದಪ್ಪ, ನಮ್ಮವ್ವ ನನಗೂ ಹೇಳಿದ್ಲು, ಯವ್ವ ನಿನ್ ಹುಟ್ಟಿಸ್ಬೇಕಾದ್ರೆ ನಿಮ್ಮಪ್ಪ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲವ್ವ. ಹಗಲು ರಾತ್ರಿ 12 ತಿಂಗಳು 3 ತಿಂಗಳು ಗುದ್ದಾಡಿ 3 ಚಾದಾರ 6 ಕೌದಿ ಹರಿದ ಕಬಡ್ಡಿ ನಿನ್ನ ಭೂಮಿಗೆ ಇಳಿಸ್ಯಾನವ.
ಕುಸ್ತಿ ಹಿಡಿತೀರೇನ್ರಿ?
ನಾನು ನಿನ್ನ ಭೂಮಿಗೆ ಹೋಗೋದು ಮ್ಯಾಲ ಜಿಗದಿನವ ಅಂದ್ರ ನಮ್ಮವ್ವ.
ಮತ್ತ ತಂಗಿ ನನಗ
ಯಪ್ಪ, ಈ ಬೀಜ ಅಂತಿಂತದಲ್ಲು, ಈ ಬೀಜ ಗಟ್ಟಿ.
ಏ ನಿಮ್ಮ ಅವನ ಹೊಲ್ಬೇಕಂತ ಮಾಡೇನಿಲ್ಲ.
ಏಯ್, ನಮ್ಮಪ್ಪ ಅಂದ್ರೆ ಏನ? ನಮ್ಮಪ್ಪ ಅಂದ್ರೆ ಏನ? ನಮ್ಮ ಏಯ್, ನಮ್ಮಪ್ಪ ಅಂದ್ರ ದೇವ್ರ ಸಾಮಾನ ಇದ್ದಂಗ.
ಏ ನಿಮ್ಮ ಅವನ ಏನ?
ಸಾರಿ ಸಾರಿ, ದೇವರ ಸಮಾನ.
ತಂಗಿ, ನನಗ ಅರ್ಥ ಆಗೈತವ್ವ. ನೋಡ್ ತಂಗಿ, ನಾ ಮನ್ಯಾಗಿಲ್ದಾಗನು ನಿಮ್ಮವ್ವ ನೀ ಹೆಂಗ್ ಮಾಡ್ತಿದ್ಲ ಹಿಂಗ ಮಾಡ್ತಿತ್ತು.
ಹ್ಮ್.
ಅದಕ್ಕ ಮನ್ಯಾಗ ಟೇಲರ್ ಚಂದ್ರ ಅದಲ್ಲ, ಅವಂಗ ಹೇಳ್ತಾನ ನೋಡ್ತಮ್ಮ, ನನ್ನ ಮಗಳಿಗೆ ಯಾಕೋ ನಿದ್ದೆ ಎತ್ತವಲ್ಲತ್ತ, ನಿದ್ದೆ ಎತ್ತುವಂಗ ಮಾಡೋ ಕೆಲಸ ನಂದ, ಈ ಗಪ್ನ ಬಾಯ ಮುಚ್ಕೊಂಡ್ ನಾನು ಹಿಂದಿಂದ ಬರೋ ಕೆಲಸ ನಿಂದ.
ಹ್ಮ್.
ಬರೋ ನಿಮ್ಮವನ ಬಾ ಹೋಗೋಣ.
ಹೋಗೋಣಂತೆಪ್ಪ.
ಹಾ ಬಾ.
ನಡೆ ಹಂಗಾರ. ಆ? ಅಲ್ಲ ಅಂತವ ಮರ್ತಿಲ್ಲ ಹೋಗ್ಯಾನವ.